Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ಸಂತರ್ಪಣೆ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ನಾನು ವಿಸಿಟ್ ಮಾಡಿರ್ತಕ್ಕಂಥದ್ದು ಇದು ಬಡವರ ಶಾಲೆ, ಬಡ ಮಕ್ಕಳಿಗಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ಶಾಲೆ. ಅದರಲ್ಲಿ ಕೂಡ ಒಬ್ಬ ಪ್ರೈವೇಟ್ ಶಾಲೆ ಮಾಲೀಕರು ಹೆಂಗಿರ್ತಾರೆ ಅಂದರೆ, ದೊಡ್ಡ ಬಿಲ್ಡಿಂಗು ಅಥವಾ ಅವ್ರ ಚೇಂಬರ್ ನೋಡ್ಬಿಟ್ರೆ ಒಂದು ನೇಮ್ ಬೋರ್ಡು, ಆಮೇಲೆ ಮೆತ್ತನ್ ಸೀಟು, ಮೇಲೆ ಫ್ಯಾನು, AC room. ಬಹುಶಃ ಅವ್ರನ್ನ ಕಾಣಬೇಕಂದ್ರೆ ಅಪಾಯಿಂಟ್ಮೆಂಟ್ ತೊಗೋಬೇಕು ಟೀಚರ್ಸೇ, ಆ ಥರ ಒಂದು ಗೆಟಪ್ ಇರುತ್ತೆ. ಆದರೆ ಇಲ್ಲಿರೋ ಒಂದು ಮಾಲೀಕರನ್ನ ನಾನು ನಿಮಗೆ ತೋರಿಸ್ತೀನಿ. ಬಹುಶಃ ಈ ಫೋಟೋ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಶಾಲೆಯಲ್ಲಿ ಯಾರೇ ಟೀಚರ್ಸ್ ಬರಲಿ ಅಥವಾ ಯಾರೇ ಗೆಸ್ಟ್ ಬರಲಿ, ಅವ್ರು ಏನು ಒಂದು ಕೆಲಸನ ಮಾಡಿರ್ತಾರೆ, ಅವರ ನೆನಪಿನ ಕಾಣಿಕೆಗಾಗಿ ಅವ್ರ ಫೋಟೋ ಅಥವಾ ಅವ್ರನ್ನ ಗುರ್ತು ಹಿಡ್ಕೊಡೋಕ್ಕೋಸ್ಕರವಾಗಿ ಈ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ. ಇನ್ನೊಂದು ಅದ್ಭುತ ಅಂದರೆ, ನಂತರ ಸೇವೆ ಮಾಡಿರ್ತಕ್ಕಂಥ ಶಿಕ್ಷಕಿ ಇವರು ಬಹುಶಃ ಅನಿವಾರ್ಯ ಕಾರಣದಿಂದ ಮರಣ ಹೊಂದ್ತಾರೆ. ಆ ಒಂದು ಗುರ್ತಿಗೋಸ್ಕರ, ಅವರ ಒಂದು ಸವಿ ನೆನಪಿಗೋಸ್ಕರ ಈ ಶಾಲೆಯಲ್ಲೇ ದೊಡ್ಡ ಫೋಟೋ ಮಾಡಿಸ್ಬಿಟ್ಟು ಹಾಕೊಂಡಿದ್ದಾರೆ. ಅದ್ಭುತ ನೋಡಿ ಇದು. ಈ ಶಾಲೆಯಲ್ಲಿ ನಿಮ್ಮ ಮೊಮ್ಮಕ್ಕಳು ಯಾರು ಓದ್ತಾ ಇದ್ದಾರಾ?
ನಾಲ್ಕು ಮೊಮ್ಮಕ್ಕಳು ಓದ್ತದಾರ. ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಓದ್ತಾರೆ. ನಾಲ್ಕು ಮೊಮ್ಮಕ್ಕಳು, ನಾಲ್ವರು. ಹೊನ್ನೂರಪ್ಪ ಅವರು ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ ಅವರು. ಆತಗೆ ಕಷ್ಟ ಸುಖ ಎಲ್ಲ ಗೊತ್ತಿದೆ. ಆತ ಇದನ್ನೆಲ್ಲ ಯಾಕೆ ಕರಿತಾನಪ್ಪ, ಎಲ್ಲ ಫಂಕ್ಷನಿಗೆ ಕರಿತಾನ, ಯಾಕೆ ತಗ್ಗಿ ಬಗ್ಗಿ ನಡಿತಾನಂದ್ರೆ, ಶ್ರೀಮಂತನೂ ಅಲ್ಲ. ಶ್ರೀಮಂತ ಆದ್ರೆ ಒಬ್ಬ ಏಕ್ ಸಡನ್ನಾಗಿ ಬಂದಿದ್ರೆ ಅವರಿಗೆ ಸ್ವಲ್ಪ ತಲೆ ಬಾಗೋದು ಕಡಿಮೆ ಅವರು. ಈತಿಲ್ಲ ಕಷ್ಟ ಸುಖ ಮೊದಲು ಬೆಳೆದ ಮನುಷ್ಯ, ಕಷ್ಟದಿಂದ ಬಂದಿರೋ ಮನುಷ್ಯ. ಅದಕ್ಕೆ ಈತಗೆ ಸಂಸ್ಕಾರ ಏನು, ಕಷ್ಟ ಏನು, ಹೆಂಗೆ ಮಾತಾಡಿಸ್ಬೇಕು, ಯಾಕೆ ಮರ್ಯಾದೆ ಕೊಡ್ಬೇಕು ಹಿರಿಯರಿಗೆ ಅನ್ನೋದು ಆತಗ ಗೊತ್ತಿದೆ.
ಹ್ಞೂ ಹ್ಞೂ
ನಾವು ನೋಡಿದಾಗಲಿಂದ ಆತ, ನಾವು ಮೊದಲು ಇಲ್ಲಿರೋರು, ಆತ ಬಂದಾಗಲಿಂದ ಶಾಲೆ ಓಪನ್ ಮಾಡ್ಬೇಕಾದ್ರೆ ಏನೋ ಒಂದು ಸಣ್ಣದು ಮಾಗಿ ಮಾಡಿದ್ದ. ಅದರಿಂದ ಆತ ಮಾತಾಡೋ ನೋಡಿದರೆ ಭಾಳ ಮರ್ಯಾದಸ್ಥ, ಒಳ್ಳೆ ಉತ್ತಮ ಮನುಷ್ಯ ಅಂತ ನಾನು ಇದ್ರಾಗ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಗೆಟಪ್ ಇಲ್ಲ ಅಂತೇಳಿ.
ಇಲ್ಲ ಇಲ್ಲ, ಯಾಕಂತಂದ್ರೆ ಗೆಟಪ್ಪೇ ಬೇರೆ, ವಿದ್ಯೆನೇ ಬೇರೆ. ಎಲ್ಲಿ ಕೂತ್ಕೊಂಡ್ರೆ ವಿದ್ಯೆ ಮುಖ್ಯ. ನಾವು ಮಕ್ಕಳ ವಿದ್ಯಾಭ್ಯಾಸ ವರ್ಷ ವರ್ಷ ಫಲಿತಾಂಶ ನೋಡಿದಾಗ ಅಲ್ಲಿ ಬಿಲ್ಡಿಂಗ್ನಾಗ ಕುಂತಿರೋರಿಗೂ ಇಲ್ಲಿ ಒಂದು ತಗಡಿನ ಮನೆ ಕುಂತಿರೋರಿಗೂ ವಿದ್ಯಾಭ್ಯಾಸದ ಮುಖಾಂತರ ವ್ಯತ್ಯಾಸಗಳು ನೋಡಿವಿ ನಾವು. ಪರೀಕ್ಷೆ ಫಲಿತಾಂಶಗಳನ್ನ ನಾವು ನೋಡೇ ಈ ಶಾಲೆಗೆ ಕಳಿಸ್ತಾ ಇದ್ವಿ.
ಈ ಶಾಲೆಗೆ ನಿಮ್ಮ ಒಂದು ಗ್ರಾಮ ಪಂಚಾಯತ್ ಕಡೆಯಿಂದನೋ ಅಥವಾ ವೈಯಕ್ತಿಕವಾಗಿ ಯಾವ ರೀತಿ ಸಹಾಯ ಸಹಕಾರ ಕೊಡ್ಬೇಕಂತ ಅಂದ್ಕೊಂಡಿದ್ದೀರಿ?
ಅದನ್ನು ನಾನು ಭಾಳಷ್ಟು ಸಲ ಇವ್ರಿಗೆ ಹೇಳೀನಿ, ಭಾಷಣ ಕೂಡ ಮಾಡೀನಿ ಸರ್ ನಾನು. ಇಂಥ ಈಗ ಈ MLAಗಳು ಏನು ಮಾಡ್ತಾರೆ ಸರ್, MLAರು ನಾವು ಭಾಳಷ್ಟು ಕೇಳಿವಿ, ಪ್ರೈವೇಟ್ ಶಾಲೆಗೆ ನಮ್ಮ ಸರ್ಕಾರದ ಅನುದಾನ ಹೋಗಲ್ಲ. ನಾನು 3-4 ಸಲ ಈ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು, ಭಾಳ ಉತ್ತಮವಾದ ಪ್ರಶ್ನೆ ಇದು ನನಗೆ. ಈ ಶಾಲೆಗೆ ನಾವು ಅನುದಾನ ಕೊಡಲ್ಲ, ಆ ಸರ್ಕಾರದಿಂದ ಅನುದಾನ ಹೋಗಲ್ಲ, ಎಲ್ಲ ಥರದಿಂದ ಎಲ್ಲರನ್ನ ಕೇಳಿವಿ ನಾವು, ಅದನ್ನೇ ಮಾಡ್ತಾರೆ. ನಮ್ಮ ಪಂಚಾಯತಿಯವ್ರನ್ನ ಕೇಳಿದ್ರೆ PDO ಕೂಡ ಅದನ್ನೇ ಹೇಳ್ತಾರೆ. ನಾವು ಈ ಥರ ಅಂತ ಇಲ್ಲಿ ರೋಡ್ ಹಾಕಿವಿ, ಈಗೆಲ್ಲ ಸಿಮೆಂಟ್ ರೋಡ್ ಮಾಡಿವಿ, ಈಗ ಮಾಡಕತ್ತಾರೆ, ಇದನ್ನು ಬರುತ್ತೆ ಎಲ್ಲ ಮಂಜೂರು ಮಾಡಿವಿ. ನಾನು ಪದೇ ಪದೇ ಯಾವಾಗಲೂ ಅವರು ಆಗಸ್ಟ್ 15 ಜನವರಿ ಯಾವುದಕ್ಕಾದ್ರೂ ಕನ್ನಡ ರಾಜ್ಯೋತ್ಸವ ಕಲ್ತಾಗೆಲ್ಲ ನಾನು ಇದಕ್ಕೆ ಏನಾದ್ರು ಮಾಡ್ಬೇಕಪ್ಪ ನಮ್ಮಿಂದ ಪಂಚಾಯತಿ ಕಡೆಯಿಂದ ಅಂತ ನಾನು ಒಬ್ಬರು ಇಬ್ಬರಿಗೆ ಹೇಳಿಲ್ಲ ರೀ. ನಾನು ಹಿಂಗೆ ಮೈಕ್ ಕೊಟ್ಟು ಭಾಷಣ ಮಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ. ಅದನ್ನು ಈಗ ನಮ್ಮ ನಮ್ಮ ಸ್ವಲ್ಪ ಮಟ್ಟಿಗೆ ನಮ್ಮ ಸಣ್ಣ ಸಣ್ಣದೊಂದು ಕೊಡುಗೆನ ನಾವು ಆ ರಸ್ತೆಗೆ ಕೊಟ್ಟಿದ್ದೇವೆ, ಒಂದು CC road ಕೊಟ್ಟಿದ್ದೇವೆ. ಇನ್ನು ಹೆಚ್ಚಿಗೆ ಮಾಡೋದಕ್ಕೆ ಈ ಅಡ್ಡ ಬರ್ತಾರೆ ನೋಡಿರಿ, PDO ಅಂತಾರೆ, MLAಗಳು ಅಂತಾರೆ, ಎಲ್ಲರೂ ಅಂತಾರೆ. ಇದಕ್ಕೆ ಏನು ಮಾಡೋಕ್ಕೆ ಸಾಧ್ಯ ನಮ್ಮಿಂದ, ಅಷ್ಟು ಮಾಡ್ತಾರೆ.
ಗಾದಿಗನೂರು ವಿದ್ಯಾಚೇತನ ಆಂಗ್ಲ ಮಾಧ್ಯಮ ಶಾಲೆ. ಬಹುಶಃ ಆಶ್ಚರ್ಯ ಆಯಿತು ನನಗೆ, ಈ ಒಂದು ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲಿ ಕೂಡ ಇಷ್ಟೆಲ್ಲ ಪ್ರಶಸ್ತಿಗಳು ಬರ್ತವೆ ಅಂತೇಳಿ. ಬಹುಶಃ ದೃಶ್ಯದಲ್ಲಿ ಕಾಣ್ಬೋದು. ಇದು ಭಾಳಷ್ಟಿದೆ, ಮೇಲೆ ಭಾಳಷ್ಟಿದ್ದಾವೆ. ಸಮಯ ಅಭಾವದಿಂದ ನಾನು ಸ್ವಲ್ಪನೇ ತೆಗೆಸಿಟ್ಟಿದ್ದೇನೆ ನಿಮಗೆ.
ಆಗೈತೆ ಸರ್ ಈಗ.
18 ವರ್ಷ.
ಅವಾಗೆಲ್ಲ ಭಾಳ ಕಡಿಮೆ ಹುಡುಗರು. ಇವಾಗ ಆಗಲೇ 100, 150 ಹುಡುಗರು.
ಶಾಲೆ ಹೆಸರು ಏನಿದು?
ಮಾಡ್ತಾರೆ.
ಮಾಡ್ತಾರೇನು? ಎಷ್ಟು ಮಕ್ಕಳಿದ್ದಮ್ಮ ಸ್ಟಾರ್ಟಿಂಗ್ ಬಂದಾಗ ನೀನು ಇಲ್ಲಿ?
ಸ್ಟಾರ್ಟಿಂಗ್ ಬಂದಾಗ ಒಂದು 40 ಹುಡುಗರು ಹಂಗಿದ್ವು, 40, 30.
40 ಹುಡುಗರು ಇದ್ವೇನು? ಹಾಂ, ಈಗ
ಈಗೀಗ 350 ಹುಡುಗ್ರು.
350 ಹುಡುಗರು.
350.
ಏನೇನು ಕೆಲಸ ಮಾಡ್ತೀಯಮ್ಮ ಇಲ್ಲಿ?
ನಾವಿಲ್ಲಿ ಕಸ ಅನ್ನೋದು, ಬಂಡೆ ಒರೆಸೋದು, ಎಲ್ಲವೂ ಬಾತ್ರೂಮ್ಲಿಂದ ಹಿಡ್ದು ಎಲ್ಲವೂ ಕ್ಲೀನ್ ಮಾಡ್ತೀವಿ.
ಹ್ಞೂ ಹಾಂ, ನೀವು ಬಂದಿಲ್ದಾಗ ಮಕ್ಕಳು ಮಾಡ್ತಾರಲ್ಲಮ್ಮ ಎಲ್ಲ ಮಕ್ಕಳೆಲ್ಲ?
ಇಲ್ಲ ರೀ, ನಾವು ಒಂದು ಬರಲ್ಲ, ನಾವು ಮಕ್ಳು ಮಾಡಿಸಲ್ಲ, ಮಕ್ಳು ಕೂಟ ಮಾಡ್ಸೋದಿಲ್ಲ, ನಾವೇ ಮಾಡ್ತೀವಿ.
ಹೌದೇನು?
ಹ್ಞೂ.
ಅದು ಪರವಾಗಿಲ್ಲ ಬಿಡಮ್ಮ. ಅಲ್ಲಮ್ಮ, ಈಗ ಇವರು ಟೀಚರ್ಸ್ ಎಲ್ಲ ಕ್ಯಾರಿಯರ್ ತರ್ತಾರಲ್ಲ, ಇವ್ರು ಊಟ ಆದಮೇಲೆ ಅದು ಕೂಡ ತೊಳಿಬೇಕಲ್ಲಮ್ಮ ನೀವೆಲ್ಲ, ಸ್ವಲ್ಪ ತೊಂದರೆ ಅಲ್ಲ ನಿನಗೆ?
ತೊಂದರೆ ಏನಿಲ್ಲ ರೀ, ನಾವು ಮಾಡೋ ಕೆಲಸನೇ ಅದಲ್ಲ, ತೊಂದರೆ
ಅಂದರೆ ಟಿಫಿನ್ ತೊಳಸ್ತಾರ ನಿನ್ನ ಹತ್ರ ಟೀಚರ್ಸ್ಗಳು?
ಇಲ್ಲ. ಬಾಕ್ಸ್ ಏನು ತೊಳೆಯಂಗಿಲ್ಲ, ಪ್ಲೇಟ್ ಅಷ್ಟೇ ತೊಳಿತೀವಿ.
ಹ್ಞೂ, ಪ್ಲೇಟ್ ಅಷ್ಟು ತೊಳಿತೀರೇನೋ?
ಹ್ಞೂ.
ಯಾರ ಭಾರಿ ಬಾಯ್ ಮಾಡ್ತಾರಂತಲ್ಲಮ್ಮ ಟೀಚರ್ಸ್ ಇಲ್ಲಿ, ಭಾಳ ತೊಂದರೆ, ಏ ನಿನಗೆ ಬಂದ್ರೆ ಹಿಂಗೆ ಕೈ ಕಟ್ಬೇಕು ಹಂಗೆ ಅಂತೇಳಿ ಯಾರು ಹೇಳಿದ್ರಲ್ಲಿ?
ಇಲ್ಲ ರೀ, ಯಾರಂಗಿಲ್ಲ, ಯಾರೂ ಮಾಡೋದಿಲ್ಲ,
ಹ್ಞೂ,
ಯಾರೂ ಆ ಥರ ಇಲ್ಲ ರೀ, ಯಾರೂ ಮಾಡೋದಿಲ್ಲ.
ಯಾರಿಲ್ಲ ಯಾರಿಲ್ಲ ನಮ್ಮ ಕೆಲಸ ಜಾಸ್ತಿ ಅಲ್ಲ ಇಲ್ಲಿ ಸ್ವಲ್ಪ.
ಏನಿಲ್ಲ ರೀ, ನಾವು ಮಾಮೂಲು ಮಾಡೋ ಕೆಲಸನೇ ಮಾಡ್ತೀವಿ.
ಹಾಂ, ಅಲ್ಲಮ್ಮ, ಈಗ ಏನಾದ್ರು ಕೈ ನಿಂತಿತ್ತಮ್ಮ ಹಬ್ಬ ಹುಣ್ಣಿಮೆಗೆ, ಮನೆ ಕಷ್ಟ ಆಯಿತು, ಯಾರಿಗೆ ಕೇಳ್ತೀನಿ ಇಲ್ಲಿ ಸಹಾಯ?
ಕೆಲಸ ಜಾಸ್ತಿ ಅಂತ ನಾವು ನಮ್ಮ ಸಾರ್ನ ಕೇಳ್ತೀವಿ, ಓನರಪ್ಪ ಸಾರ್ನ ಕೇಳ್ತೀವಿ.
ಯಾರಿಗೆ?
ಏನೋ ಕಷ್ಟ ಇದ್ರೆ ಏನಾನ ಇಸ್ಕೊಂತೀವಿ ಅಮೌಂಟು.
100 ಸರ್ ಕೊಡ್ತಾರೇನು?
ಹ್ಞೂ, ಕೊಡ್ತಾರೆ ಸರ್.
ಹಾಂ, ತಪ್ಪ ಬರೀತಾರಲ್ಲ ಲೆಕ್ಕ 5,000 ಕೊಟ್ಟು.
ಏ ಇಲ್ಲ ಸರ್, ಹಂಗೆ ಮಾತ್ರ ಮಾಡಲ್ಲ, ಕರೆಕ್ಟೇ ಲೆಕ್ಕ.
ಹಾಂ ಹಾಂ, ಅಲ್ಲಮ್ಮ, ಇವರು ಮೇಡಮ್ ಯಾರು ಕೊಡಲ್ಲೇನು?
ಮೇಡಮರು ಕೊಡ್ತಾರೆ.
ಕೊಡ್ತಾರಲ್ಲ, ಕೇಳಿಯಾ?
ಹಾಂ, ಅಲ್ಲ, ಯಾವಾಗನ ಇಲ್ದಾಗ ಕೇಳಿರಿ.
ಹೌದಮ್ಮ.
ಹ್ಞೂ.
ಹೆಂಗೆ ಅನಿಸ್ತತಮ್ಮ ಈ ಕೆಲಸ? ಸ್ವಲ್ಪ ಕಷ್ಟ ಅನಿಸ್ತತ ನಿನಗೆ?
ಇಲ್ಲ, ನಮಗೇನು ಕಷ್ಟ ತೊಂದರೆ ಏನಿಲ್ಲ ರೀ, ತೊಂದರೆ ಏನಿಲ್ಲ, ಕಷ್ಟ ಏನಿಲ್ಲ.
ಹೆಂಗೆ ಯಾರ್ದನ್ ತೊಂದರೆ ಅನಿಸ್ತತ? ಹಾಂ, ಅಲ್ಲಮ್ಮ, ಮನೆ ಜೀವನ ನಡೆಯೋದು ಕಷ್ಟ ಅಲ್ಲ ನಿನಗೆ ಇಲ್ಲಿ ಬಡವ್ರ ಶಾಲೆಗೆ ನೀನು ಕೆಲಸ ಮಾಡಿ?
ಹ್ಞೂ, ಹಂಗೆ ನಡ್ಸ್ಕೊಂಡು ಹೋಗ್ತೀವಿ ರೀ.
ಹ್ಞೂ, ಬೇರೆ ನೋಡ್ಕೊಂಬಿಡ್ತೀಯಾ ಕೆಲಸ ಎಲ್ಲನ?
ಇಲ್ಲ ರೀ, ಬೇರೆ ನೋಡ್ಕೊಳಂಗಿಲ್ಲ, ಇಲ್ಲೇ ಮಾಡೋದು ನಾವು.
ಯಾಕೋಸ್ಕರ ಇಲ್ಲೇ ಮಾಡ್ತೀಯ?
ಇಲ್ಲೇ ನಮಗೆಲ್ಲ ಅನುಕೂಲ ಐತಾ, ಇಲ್ಲೇ ಮಾಡಿ, ಯಾರ್ದು ತೊಂದರೆ ಇಲ್ಲ.
ಅನುಕೂಲ ಐತಾ? ಯಾರೇನು ತೊಂದರೆ ಇಲ್ಲ? ಹೆಂಗಮ್ಮ ಈ ಶಾಲೆ ನಮ್ಮ ಮಗನ ಸೇರಿಸ್ಬೇಕಂತ ಬೇಸ್ ಓದಿಸ್ತಾರಲ್ಲ, ಕರೆಕ್ಟಾಗಿ ಹೇಳ್ಬೇಕು ನನಗೆ ನೀನು.
ಎಲ್ಲರೂ ಚೆನ್ನಾಗಿ ಓದಿಸ್ತಾರೆ, ಓದ್ಸೋದ್ರಿಂದ ಏನಿಲ್ಲ ಇದಿಲ್ಲ, ಚೆನ್ನಾಗೇ ಕಲಿತಾರೆ.
ಹಾಂ, ಫೀಸ್ ಜಾಸ್ತಿ ಐತೆ ಬಿಡಮ್ಮ ಇಲ್ಲಿ.
ಫೀಜ್ ಏನು ಜಾಸ್ತಿ ಇಲ್ಲ ರೀ, ಬೇರೆ ಕಡೆ ಸ್ಕೂಲಾಗೆ ಎಲ್ಲ ಕಡೆಗೆ ಜಾಸ್ತಿ ಇರೋದು, ಇಲ್ಲಿನೇ ಕಮ್ಮಿ ಇರೋದು ಫೀಜಿಂದು.
ಹಾಂ ಹಾಂ ಹಾಂ, ಇಲ್ಲಿಂದ ಕಡಿಮೆ ಐತೆ.
ಹ್ಞೂ, ಇದೇ ಸ್ಕೂಲಾಗೆ ಕಮ್ಮಿ. ಬೇರೆ ಕಡೆ ಹೋದವರೆಲ್ಲ ಬಂದು ಇಲ್ಲಿ ಸೇರ್ಸಾರೆ ಮಕ್ಕಳನ್ನ.
ಹೌದಾ?
ಹ್ಞೂ.
ಹಾಂ, ಮೊದಲು ಎಲ್ಲಿತ್ತಮ್ಮ ಶಾಲೆ, ಎಲ್ಲಿ ಮಾಡಿದ್ರು?
ಮೊದ್ಲು ಅಲ್ಲಿ ಇತ್ತು ರೀ ಒಂದು ರೂಮು, ಹಳೇದು ಮನೆ ಇತ್ತು, ಏಳಂಕಣದ ಮನೆ ಇತ್ತು, ಅಲ್ಲಿ ಮಾಡ್ಯಾರ.
ಹಾಂ, ಅಂದರೆ 100 ಸ್ವಲ್ಪ ಶ್ರೀಮಂತರಿದ್ದಂಗೆ ಅದಾರ ಬಿಡಮ್ಮ, ಯಾಕಂದ್ರೆ ಇಷ್ಟೆಲ್ಲ ಮತ್ತೆ ಖರ್ಚಿಟ್ಕೊಂಡು ಹೋಗೋದನ್ನ ಮನುಷ್ಯ
ಎಲ್ಲ ಸಾಲ ಮಾಡೇ ಸರ್ ತಗೊಂಡಿರೋದು ಎಲ್ಲ. ಮತ್ತೆ ಆವಾಗಲಿಂದ ಸಣ್ಣದು ಒಂದು ರೂಮ್ ಇತ್ತು, ಅಲ್ಲಿಂದ ಮಾಡ್ಕೊಂತ ಹುಡ್ರು ಜಾಸ್ತಿ ಆದಂಗೆಲ್ಲ ಇಲ್ಲಿ ಜಾಗ ತಗೊಂಡು ಸ್ಕೂಲ್ ಕಟ್ಸಿರೋದು.
ಸಾಲ ಮಾಡಿ. ಹ್ಞೂ, ಎಷ್ಟು ಬಸ್ ಅದಾವ ಇಲ್ಲಿ ಶಾಲೆದು?
ಬಸ್ಸು ಒಂದೇ ಬಸ್ಸು.
ಒಂದೇ ಬಸ್ ಏನೋ?
ಹ್ಞೂ.
ಮಕ್ಕಳೆಲ್ಲ ತುಂಬ ತುಂಬ್ಕೊಂಡು ಜಗಿ ಬಿದ್ದು ಹೋಗ್ತಾರಲ್ಲ?
ಇಲ್ಲ, ಎರಡು ಟ್ರಿಪ್ಪು ಹೋಗ್ತೀವಿ.
ಎರಡು ಟ್ರಿಪ್.
ಅಂದ್ರೆಗಿನ ಮ್ಯಾನೇಜ್ಮೆಂಟ್ ಅಂತ ಅವತ್ತು ಯಾವತ್ತೂ ನಮ್ಮನ್ನು ನೋಡಿಲ್ಲ ಸರ್. ಒಂದು ಫ್ಯಾಮಿಲಿ ರಿಲೇಷನ್ಶಿಪ್ ಆಗಿ ನೋಡ್ತಾರೆ, ಹೌದಾ? ಅದರಲ್ಲಿ ಬಿಟ್ಟು ಮತ್ತೆ ಅವ್ರು HM sir ಅಂತಲೂ ಅದೇನಿಲ್ಲ ಸರ್. ಈಕ್ವಲ್ ಆಗಿ ಕೆಲಸನ ಶೇರ್ ಮಾಡ್ತಾರೆ. ಒಂದು ಸ್ವಲ್ಪನೂ ಇದಾಗೋದಿಲ್ಲ, ಪ್ರೆಜರ್ ತರೋದಿಲ್ಲ ವರ್ಕ್ ಮೇಲೆ. ನಿಮ್ಮ ಕೆಲಸ ನೀವು ಮಾಡಿ, ನೀವು ಮಾಡಿದ್ರೆ ಚೆನ್ನಾಗಿದಾಗುತ್ತೆ. ಆಮೇಲೆ ನಮ್ಮ ಮಕ್ಕಳುಗಳು ಅವ್ರ ಒಂದು ಪ್ಲಾನಿಂಗ್ ಪ್ರಕಾರ ನಾವೆಲ್ಲ ಟೀಚರ್ಸ್ಗಳು ಸಪೋರ್ಟಿಂಗ್ ಮಾಡ್ತಾರೆ ಸರ್. ಹಳ್ಳಿ ಮಕ್ಕಳಾದ್ರೂ ಸಹಿತ ತುಂಬ ಇಂಪ್ರೂವ್ಮೆಂಟ್ ಇದ್ದಾರೆ ಸರ್ ನಮ್ಮ ಮಕ್ಕಳು. ಈಗ ಸ್ಟ್ರೆಂತ್ ನೋಡಿದ್ರೆ 350 ಅಂದ್ರೆ ಇನ್ನು ಸಾಮಾನ್ಯ ಅಲ್ಲ ಸರ್. ನಾನು ಹಿಂದ್ಗಡೆ ನೋಡಿರ್ತಕ್ಕಂಥ ಶಾಲೆಗಳಿಗೆ ಇಲ್ಲಿಗೂ ಒಂದು ವಿಲೇಜಲ್ಲಿ 350 ಸ್ಟೂಡೆಂಟ್ಸ್ ಬರೋದು ಭಾಳ ಕಷ್ಟ ಸರ್. ನಮ್ಮದು ರೀಸನಬಲ್ ಫೀಸು ಮತ್ತು ಆ ಪೇರೆಂಟ್ಸ್ ಸಪೋರ್ಟಿಂಗ್ ಹಂಗೆ ಇದೆ ಸರ್.
ಅವರು ಆರ್ಥಿಕವಾಗಿ ಅಂತ, ಅವ್ರು ಆರ್ಥಿಕವಾಗಿ ಅಂದ್ರೆ ಯಾವುದರಲ್ಲಿ ಇಲ್ಲ. ಬಟ್ ಆದರೆ ಏನು ಅವರು ಸ್ವಭಾವದಲ್ಲಿ ತುಂಬ ಒಳ್ಳೆಯವರು.
ಹ್ಞೂ
ಯಾವುದೇ ರೀತಿ ಏನು ಸ್ವಾರ್ಥ ಇಲ್ಲ.
ಹ್ಞೂ
ಒಟ್ಟು ನಾವು ಒಂದೀಗ ಈ ಜಾಬ್ ಮಾಡಕತ್ತೀವಿ ಅಂದರೆ ಇದು ಒಂದು ಮಕ್ಕಳ ಒಂದು ಊರಿನ ಕಲ್ಯಾಣಕ್ಕಾಗಿ, ಒಂದು ಬಡ ಮಕ್ಕಳಿಗೆ ಒಂದು ಉದ್ಧಾರ ಮಾಡಬೇಕು ಒಂದು ಅಂತೇಳಿ ಒಂದು ಇದ್ರ ಮೇಲೆ ಅವ್ರು ಮಾಡ್ತಾಯಿದ್ದಾರೆ ಅಷ್ಟೇ.
ಮಾಡ್ತಾರೆ.
ಯಾವುದೇ ಆರ್ಥಿಕವಾಗಿ ನಾವು ಮೇಲೆ ಅದೇ ಅವ್ರು ಇದೇ ಸ್ಕೂಲ್ನ ಸಿಟಿನಲ್ಲಿ ಮಾಡಿದರೆ ಇಷ್ಟೊತ್ತಿಗೆ ಏನೆಲ್ಲ ಇಂಪ್ರೂವ್ ಆಗ್ಬೋದಾಗಿತ್ತು. ಬಟ್ ಅವರು ಹಳ್ಳಿನಲ್ಲಿ ಮಾಡಿದ್ದಾರೆ.
ಹ್ಞೂ
ಯಾಕಂದ್ರೆ ಸಿಟಿನಲ್ಲಿ ಎಲ್ಲರೂ ಮಾಡ್ತಾರೆ, ಆದರೆ ಹಳ್ಳಿನಲ್ಲಿ ಮಾಡೋಕೆ ಯಾರು ಇಷ್ಟ ಯಾಕಂದ್ರೆ ಇಲ್ಲಿ ಡೊನೇಷನ್ ಇಲ್ಲ ನಮ್ಮ ಸ್ಕೂಲಲ್ಲಿ. ಫಸ್ಟ್ ಆಫ್ ಆಲ್ ಡೊನೇಷನ್ನೇ ಇಲ್ಲ.
ಹ್ಞೂ
ಫೀಸ್ ಕೂಡ ಭಾಳ, ಇಡೀ ನಮ್ಮ ಎಲ್ಲ ಕರ್ನಾಟಕ ಹೋಗಿ ಬಂದ್ರೆ ನಮ್ಮ ಸ್ಕೂಲಷ್ಟು ಕಡಿಮೆ ಫೀಸು ಯಾವ ಸ್ಕೂಲಲ್ಲೂ ಇಲ್ಲ, ಅಷ್ಟು ಕಡಿಮೆ ಫೀಸ್ ಇದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ.
ಹ್ಞೂ ಹ್ಞೂ ಹ್ಞೂ.
ಈ ಒಂದು ಈಗ ಆರ್ಥಿಕವಾಗಿ ಚೆನ್ನಾಗಿರೋ ಪೇರೆಂಟ್ಸ್ ಮಕ್ಕಳೆಲ್ಲ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಶಾಲೆಗಳಿಗೆಲ್ಲ ಹೋಗ್ತಾರೆ, ಅಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. ಇಲ್ಲೇ ಉಳ್ಕೊಂಡಂಥ ಬಡ ಮಕ್ಕಳಿಗೆ ಯಾರು ಮಾಡ್ಬೇಕಂತೆ? ನಮ್ಮಂಥವ್ರು ಪ್ರಯತ್ನ ಮಾಡಿದ್ರಲ್ರಿ, ಹಳ್ಳಿ ಉದ್ಧಾರ ಆದರೆ ತಾನೇ ದೇಶ ಉದ್ಧಾರ ಆಗೋದು. ಆ ಒಂದು ಉದ್ದೇಶಕ್ಕೋಸ್ಕರ ಇಲ್ಲೇ ಒಂದು
ಯಾವ ಕ್ಲಾಸ್ ಬೋಧನೆ ಮಾಡೋದು ತಾವು?
ನಾವು 5ರಿಂದ 8ರವರೆಗೆ.
ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ಎಲ್ಲ ಬಡ ಕುಟುಂಬದಲ್ಲಿ ಅಥವಾ ಮಿಕ್ಸ್ ಇದ್ದಾರಾ, ಆರ್ಥಿಕವಾಗಿ ಚೆನ್ನಾಗಿರೋರು ಇದ್ದಾರಾ?
ಎಲ್ಲ ಥರನೂ ಮಿಕ್ಸಪ್ ಇದ್ದಾರೆ ರೀ. ಮಧ್ಯಮ ವರ್ಗದವ್ರು ಇದ್ದಾರೆ, ತೀರಾ ಕೆಳಗಿನ ಮಟ್ಟದವ್ರು ಇದ್ದಾರೆ, ಹೈ ಫೈ ಇದ್ದವರು ಇದ್ದಾರೆ, ಮಕ್ಕಳು ಎಲ್ಲರೂ ಇದ್ದಾರೆ.
ಹ್ಞೂ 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 ಬೋಧನೆ ಮಾಡ್ತಾ ಇದ್ದೀರಾ. ಬಹುಶಃ ಕನಸಂತ ಅಂದ್ರೆ ಏನು ಇರ್ಬೋದು ತಮಗೆ?
ಕನಸಂತಂದರೆ ಶಾಲೆಯಲ್ಲಿ ಮಕ್ಕಳನ್ನ ಒಳ್ಳೆ ರೀತಿಯಿಂದ ಇಂಪ್ರೂವ್ಮೆಂಟ್ ಅಭಿವೃದ್ಧಿ ಮಾಡಬೇಕು. ಇನ್ನೊಂದು, ಯಾವುದೇ ಒಂದು ಸಮಾಜದಲ್ಲಿ ಒಂದು ಉತ್ತಮ ಒಂದು ಸೇವೆ ಮಾಡ್ಬೇಕಂತಂದರೆ ಯಾವ ಡಿಪಾರ್ಟ್ಮೆಂಟಿಗೆ ಹೋದ್ರೂ ಸ್ವಲ್ಪ ಇದು ಇಲ್ಲಿ ಮಕ್ಕಳೇ ಮುಂದೆ ಅಭಿವೃದ್ಧಿ ಆಗೋದ್ರಿಂದ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಹೇಳ್ತಾರೆ. ನಾವು ಮಕ್ಕಳನ್ನ ಅಭಿವೃದ್ಧಿ ಮಾಡಿಬಿಟ್ರೆ ಸಮಾಜನೇ ಅಭಿವೃದ್ಧಿ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರನೇ ಶಾಲೆ ಸಣ್ಣದೋ ದೊಡ್ಡದೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಇರುವಂತಹ ಒಂದು ಮಾಲೀಕರಾಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅವ್ರು ಯಾವ ರೀತಿ ನಮಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ಯಾವ ರೀತಿ ಒಂದು ನಮ್ಮ ಯಾವುದೇ ಒಂದು ಮಕ್ಕಳಿಗೆ ನಾವು ಏನೋ ಒಂದು ಕೇಳಿದ್ರು ಕೂಡ ಅವ್ರು ನಮಗೆ ಸಪೋರ್ಟ್ ಮಾಡಿ, ನಿಮ್ಗೆ ಆಯ್ತು, ನಿಮ್ಗೆ ಏನು ಬೇಕು ತಗೊಳ್ರಿ, ನಾವು ಅದಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾರಲ್ರಿ. ಇದೆಲ್ಲ ನೋಡಿಕೊಂಡೆ ಬೇರೆ ಕಡೆ ಹೋಗೋ ಒಂದು ಇದಿಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ಇಲ್ಲೇ ಉಳ್ಕೊಂಡಿದ್ದೀನಿ.
ಒಂದು ಕ್ಲಾಸ್ ಅಂದಮೇಲೆ ಒಂದು 40 ಮೆಂಬರ್ಸ್ ಇರ್ತಾರೆ ಅಂದ್ಕೊಳ್ರಿ. ಅದರಲ್ಲಿ 5-6 ಮೆಂಬರ್ಸು ಡಲ್ ಇರೋ ಸ್ಟೂಡೆಂಟ್ಸೇ ಇರ್ತಾರೆ. ಈಗ ಐದು ಬೆರಳು ಸಮ ಇರಲ್ಲ ಸರ್. ಅಂಥ ಮಕ್ಕಳನ್ನೇ ಒಂದು ಕಡೆ ತೊಗೊಂಡು ಅವ್ರನ್ನ ಸಪ್ರೇಟಾಗಿ ಟೀಚ್ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಅದು ಇಂಪ್ರೂವ್ಮೆಂಟ್ ಕಂಡಿದೆ ಸರ್ ನಮಗೆ.
ಏನು ಹೇಳ್ತೀರಾ ಶಾಲೆ ಮುಖ್ಯೋಪಾಧ್ಯಾಯರ ಬಗ್ಗೆ?
ಸರ್, ನಾವು ಸ್ಟಾರ್ಟಿಂಗ್ ಬಂದಾಗಿಂದ ನೋಡ್ತಾ ಇದ್ವಿ. ಅವಾಗ ಹೆಂಗಿದ್ರು ಇವಾಗ ಹಂಗೆ ಇದ್ದಾರೆ. ಒಂಥರ ಕಷ್ಟಕ್ಕೂ ಸ್ಪಂದಿಸ್ತಾರೆ. ಮೇಡಮ್ ಅವರಾದ್ರೂ ಅಷ್ಟೇ, ಯಾವತ್ತಿಗೂ ಮ್ಯಾನೇಜ್ಮೆಂಟ್ ಅಂತ ನಾವು ಟ್ರೀಟ್ ಮಾಡೇ ಇಲ್ಲ. ಇದು ನಮ್ಮದು ಅಂತ ಸ್ಕೂಲಲ್ಲಿ ನಾವು ವರ್ಕ್ ಮಾಡ್ತಿದ್ವಿ. ನಮಗೇನೋ ಪ್ರಾಬ್ಲಮ್ ಆಗಿತ್ತಂದ್ರೆ ನಾವು ಬಿಟ್ಟು ಬೇರೆ ಕಡೆನೇ ಈಗ ಎಷ್ಟೊಂದು ಸ್ಕೂಲ್ಸ್ ಇದಾವೆ ಸರ್, ಆ ಸ್ಕೂಲಿಗೆ ನಾವು ಜಾಯ್ನ್ ಆಗ್ಬೋದಿತ್ತು.
ಹ್ಞೂ ಹ್ಞೂ
ಇಲ್ಲಿರೋ ಉದ್ದೇಶನೇ ನಮ್ಮದು ಅಂತೇಳಿ ಮ್ಯಾನೇಜ್ಮೆಂಟನ್ನು ಅಷ್ಟು ಸಹಾಯ ಮಾಡ್ತಿದೆ ಸರ್.
ಏನು ಹೇಳ್ತೀರಾ ಹೆಡ್ ಮಾಸ್ಟರ್ ಬಗ್ಗೆ?
ಅವರು ಒಳ್ಳೆಯವರೇ ಸರ್. ಹೆಲ್ದಿ ಎನ್ವಿರಾನ್ಮೆಂಟ್ ಅಂದರೆ ಅವರಿಂದನೇ ತಾನೇ ಸ್ಟಾರ್ಟ್ ಆಗೋದು.
ಹ್ಞೂ
ಅವರು ಚೆನ್ನಾಗಿದ್ರೆ ತಾನೇ ಸ್ಕೂಲ್ ಇಷ್ಟು ಚೆನ್ನಾಗಿ ನಡೆಯೋದು.
ಇಲ್ಲೆಲ್ಲ ಫೀಜು ಕಡಿಮೆನೇ ಇದೆ ಅಲ್ಲ ಸರ್, ಜಾಸ್ತಿ ಏನಿಲ್ಲ.
ಹಾಂ ಹಾಂ
ಹೌದಾ? ಇಲ್ಲಿ ಕಡಿಮೆ, ಬಡ ಮಕ್ಕಳಿಗೋಸ್ಕರನೇ ಕಡಿಮೆ ಮಾಡಿದ್ದಾರೆ ಫೀಜು.
ಹ್ಞೂ
ಜಾಸ್ತಿ ಅಂದ್ರೇನು ಫುಲ್ಲು ಸಿಟಿಯಲ್ಲೆಲ್ಲ ಜಾಸ್ತಿ ಇರುತ್ತೆ, ಇಲ್ಲೆಲ್ಲ ಕಡಿಮೆ ಫೀಜ್ ಇರೋದಕ್ಕೆ ಚೆನ್ನಾಗಿದೆ ಅಂತ.
ಹ್ಞೂ ಸ್ವಲ್ಪ
ಬೇರೆ ಬೇರೆ ಎಲ್ಲ ಪೇರೆಂಟ್ಸ್ ಎಲ್ಲ ಬಂದಾಗ ಇನ್ನೂ ನಮ್ಮ ಮಕ್ಕಳು ಡೆವಲಪ್ಮೆಂಟ್ ಆಗಬೇಕು, ಈ ಥರ ಎಲ್ಲ ಕ್ವಶನ್ ಕೇಳ್ತಾರೆ ರೀ. ಡಲ್ ಇದ್ದ ಸ್ಟೂಡೆಂಟು ಆಯ್ತು ರೀ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಯಾವ ಅವ್ರಿಗೆ ಪೇರೆಂಟ್ಸಿಗೆ ಗೊತ್ತಿದ್ದರೆ ಆಯ್ತು ರೀ, ನಾವು ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಸಕ್ತಿ ತೋರಿಸ್ತೀವಿ, ಇಂಟ್ರೆಸ್ಟ್ ತೋರಿಸ್ತೀವಿ, ಎಲ್ಲ ಥರದಾಗ ಹೇಳ್ಕೊಡ್ತೀವಿ, ಕಲಿಸ್ಕೊಡ್ತೀವಿ ಅನ್ನೋಂಥ ಮಾತು ನಾವು ಕೂಡ ಹೇಳ್ತೀವಿ.
ಅಂದರೆ ಡಲ್ಲಿರೋ ಮಕ್ಕಳು ಜಾಸ್ತಿ ಇದ್ದಾರೆ ಅಂತನಾ?
ಹಾಂ, ಡಲ್ಲಿರೋ ಮಕ್ಳು ಏನು ಜಾಸ್ತಿ ಇಲ್ಲ ಸರ್. ಒಟ್ಟು ಈಚ್ ಕ್ಲಾಸಲ್ಲಿ one student or two student ಹಿಂಗೆ ಸಿಕ್ಕೇ ಸಿಗ್ತಾರೆ ಸರ್. ಬಟ್ ಆ ಮಕ್ಳು ಯಾಕೆ ವರ್ಕ್ ಮಾಡಲ್ಲ ಅಂತಂದ್ರೆ ಜಾಸ್ತಿ ಒಬ್ಬೊಬ್ಬರು ಮನೆಯಲ್ಲಿ ಪೇರೆಂಟ್ಸು ಅಲ್ಲಿನ ವಾತಾವರಣದ ಮೇಲೆ ಡಿಪೆಂಡ್. ಅವ್ರ ಮನೆ ಪೇರೆಂಟ್ ಅವ್ರ ಮನೆಯಲ್ಲಿ ವಾತಾವರಣದ ಮೇಲೆ ಇದು ಹೋಗುತ್ತೆ ಸರ್. ಈಗ ನಾವು ಹೇಳ್ಕೊಟ್ಟಿದ್ದಂಥ ಬೋಧನೆ ಮಕ್ಕಳು ಮನೆಯಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಿದ್ರೆ ಡೆಫಿನೆಟ್ಲಿ ಚೆನ್ನಾಗಿ ಓದ್ತಾರೆ ಸರ್. ಈಗ ನಾವು ಹೇಳ್ಕೊಟ್ಟಿರ್ತೀವಿ, ಆ ಮನೆಯಲ್ಲಿ ಹೋಗಿ ಅದು ವರ್ಕ್ ಮಾಡಲ್ಲ ಅಂದ್ರೆ ಆ ಮಗು ಸ್ವಲ್ಪ ಹಿನ್ನಡೆಯಲ್ಲಿ ಇರುತ್ತೆ ಅಂತ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಶಾಲೆಗೆ ಜಾಸ್ತಿ ಇದೆ ಸರ್ ಸಂಬಳ. ಏನಪ್ಪ ಅಂದರೆ ಡೊನೇಷನ್ ಆಯ್ತು, ಅದಾಯ್ತು, ಇದಾಯ್ತು, ಜಾಸ್ತಿ ತಗೊಂತಾರೆ. ಈ ಸ್ಕೂಲಾಗ ಮಾತ್ರ ಆ ಥರ ಏನಿಲ್ಲ ಸರ್, ಭಾಳ ಕಡಿಮೆ ಇದೆ ಸರ್.
ಹಾಂ ಇಲ್ಲ, ಕಡಿಮೆ ಐತೆ ಅಂದರೆ ಟೀಚರ್ಸ್ ಸರಿಗೆ ಮೈಗೆ ಮಕ್ಕಳು ಬಿಡೋಣ ಇಲ್ಲಿ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಹಾಂ, ಹೇಳ್ಕೊಡ್ತಾರೇನಾ?
ಹ್ಞೂ ಸರ್, ಚೆನ್ನಾಗಿ ಹೇಳ್ಕೊಡ್ತಾರೆ.
ಈಗ ಹುಡುಗರು ಆಟ ತೆಗಿತಾರೆ ಮಧ್ಯಾಹ್ನ ಊಟಕ್ಕೆ, ಸಣ್ಣ ಸಣ್ಣ ಹುಡುಗರು ಆಟ ತೆಗೆದ್ರೆ ಹುಡುಗರು ಹಂಗೆ ಬಿಸಾಕ್ತಾರಂತೆ, ಊಟ ಮಾಡಿಸ್ಬೇಕಲ್ಲ ಯಾರಿಲ್ಲ ಅಂತಂದ್ರೆ.
ಹಾಂ ಸರ್. ಏ ಇಲ್ಲ ಸರ್, ಆಯಾದವ್ರು ಇರ್ತಾರಲ್ಲ ಸರ್, ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಸರ್.
ಚೆನ್ನಾಗಿ ನೋಡ್ಕೊಂತಾರೇನಾ?
ಹಾಂ ಸರ್, ನಾವು ಕೂಡ ಇರ್ತೀವಲ್ಲ ಜೊತೆಗೆ. ಹಾಂ ನಾನು ಈಗ ರನ್ನಿಂಗ್ 13 ವರ್ಷ ಸರ್ ಈಗ.
ಹ್ಞೂ ನೀನು ಎಷ್ಟು ವರ್ಷ ಆಯ್ತು ಇಲ್ಲಿ? 13 ವರ್ಷ.
ಹಾಂ ಸರ್.
ಹಾಂ, ಏನೇನು ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ತೀವಿ ಬಸ್ಸಲ್ಲಿ, ಏನೇನು ಇರ್ತತೆ?
ಗಾಡಿಯವ್ರ ರೆಕಾರ್ಡ್ಸ್ ಮಾತ್ರ ಎಲ್ಲವೂ ಇಟ್ಕೊಂಡಿರ್ತೀನಿ ಸರ್. RC book, ಅವೆಲ್ಲ ಇಟ್ಕೊಂಡು ಹೋಗ್ತೀವಿ ಸರ್.
ಯಾರು ಹೇಳಿದ್ರು ಇಟ್ಕಂತ ನಿಮಗೆ?
ಅದು ರೂಲ್ಸ್ ಸರ್, ಗಾಡಿಯಾಗ ಇರಲೇಬೇಕು. ಯಾಕಂದ್ರೆ RTO observe ಮಾಡ್ತಿರ್ತಾರೆ ಸರ್, ಹಂಗಾಗಿ ಕಂಪಲ್ಸರಿ ಗಾಡಿಯಲ್ಲಿ ಇರ್ತಾರೆ ಸರ್.
ಹ್ಞೂ. ಹಾಂ, ಇವ್ರೇನು ಹೊನ್ರಪ್ಪ ಅವ್ರು ಹೇಳಿದ್ರಾ ಅಥವಾ ನೀವೇ ತಿಳ್ಕೊಂಡು ಕೊಡ್ರಿ ಸರ್ ಅಂತ?
ಇಲ್ಲ ಇಲ್ಲ ಸರ್, ಅದು ನನ್ನ ಡ್ಯೂಟಿ ಸರ್ ಅದು.
ಹಾಂ, ಇವ್ರೇನು ಕೇರ್ ಮಾಡಲ್ಲಲ್ಲ ಹೊನ್ರಪ್ಪ ಅವ್ರು, ಅಷ್ಟಕ್ಕಷ್ಟೇ ಅವ್ರು ಕೇಳಲ್ಲಲ್ಲ.
ಹಾಂ ಸರ್. ಏ ಕೇಳ್ತಾರೆ ಸರ್, ಅದಾವ ಇಲ್ಲ, ಹಾಂ ಮತ್ತು RTO UT check ಮಾಡ್ತಾರೆ, ನೀವು ಇಟ್ಕೊಳ್ರಿ ನೋಡಿರಿ ಅಂತ ಹೇಳ್ತಿರ್ತಾರೆ ಸರ್.
ಹಾಂ. ಹ್ಞೂ, ಹೇಳ್ತಿರ್ತಾರೇನು?
ಹಾಂ ಸರ್.
ಈಗ ಜಾಸ್ತಿ ಫೀಲ್ಡಿಗೆ ಹೋಗೋದು ನೀವೇ, ಈ ಟೀಚರ್ಸು ಯಾರೂ ಹೋಗಲ್ಲ.
ಹೌದು ಸರ್. ಇಲ್ಲ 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 ಸರ್.
ದಿನ ಬೆಳಗಾದ್ರೆ ನೀವೇ ಪೋಷಕರ ಕಣ್ಣಿಗೆ ಕಾಣ್ತೀರಿ.
ಹೌದು ಸರ್.
ಏನು ಹೇಳ್ತಾರೆ ಶಾಲೆ ಬಗ್ಗೆ? ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ ಬಸ್ ಹತ್ರ, ಏನು ಹೇಳ್ತಾರೆ ಶಾಲೆ ಬಗ್ಗೆ?
ಹಾಂ ಸರ್. ಹುಷಾರಾಗಿ ಹೋಗಪ್ಪ, ರೀಸೆಂಟಾಗಿ ನೋಡಿದೆಲ್ಲ ಅದು ಒಂದು ಊರಲ್ಲಿ ಏನೋ ಆಯ್ತಲ್ಲ ಸರ್ ಆ ಕಡೆ.
ಹ್ಞೂ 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 ಹಾಂ.
ಹಾಂ, ರೀಸೆಂಟಾಗಿ ಈಗ ಒಂದು ಸುಮಾರು ಭಾಳ ಘಟನೆ ಆಗ್ಯಾವ ಸರ್, ಅದೆಲ್ಲ ಪಬ್ಲಿಕ್ಕಾಗಿ ಹೋಗ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ನಾನು ಭಾಳ ಕೇರ್ಫುಲ್ಲಾಗಿರ್ತೀನಿ ಸರ್.
ಹ್ಞೂ
ಆಯಾ ಒಂದು ವೇಳೆ ನನ್ನ ಗಾಡಿಗೆ ಈಗಂತಲ್ಲ, ಆ ಥರ ಆಗೈತೆ ಅಂತಲ್ಲ, ನಾನು ಮೊದಲಿಂದನೂ ನಾನು ಡ್ಯೂಟಿ ಮಾಡ್ಬೇಕಾದ್ರೂ ನಮ್ಮ ಹೆಲ್ಪರ್ ಒಬ್ಬ ಹೆಲ್ಪರ್ನು ಕೂಡ ನಾನು ಇಟ್ಕೊಂಡಿದ್ದೀನಿ ಸರ್.
ಹ್ಞೂ
ಸೇಫ್ಟಿ ಹುಡುಗರನ್ನ ಏರ್ಸೋಕಾತು, ಬಿಡ್ಬೇಕಾದ್ರೆ ಲೈನ್ನಾಗಿ ಬಿಡು ಅಂತ ಹೇಳೋದು.
ಹಾಂ ಹಾಂ ಹಾಂ.
ಹಾಂ ಸರ್, ಎಲ್ಲ ಟೀಚರ್ಸ್ ಸಹಿತ ಅದೆಲ್ಲ ಹೇಳ್ಕೊಡ್ತಾರೆ. ಪ್ರತಿಯೊಂದು ಹುಡುಗರು ಲೈನ್ ಮಾಡಿ ಬಸ್ ಏರ್ಸೋದು ಸರ್.
ಅಂದ್ರೆ ಯಾರು ಅಮ್ಮ ಟೀಚರ್ಸ್ ಭಾಳ ಸ್ಟ್ರಿಕ್ ಅದಾಳಂತ ಇಲ್ಲಿ, ಮಕ್ಕಳಿಗೆ ಸ್ವಲ್ಪ ಲೇಟಾಗಿ ಕರ್ಕೊಂಬಂದು ಬಾಯ್ ಮಾಡ್ತಾಳ ಅಂತಂದ್ರು, ಡ್ರೈವರ್ಗೆ ಹೆಂಗೆ ಬೇಕಂಗೆ ಬೈತಾಳೆ ಅಮ್ಮ ಅಂತಂದರು.
ಇಲ್ಲ, ಸ್ಕೂಲಾಗ ಬೇಕಾದ್ರೆ ಸ್ಟಿಕ್ ಇರ್ಬೋದು ಸರ್. ಯಾಕಪ್ಪ ಅಂದರೆ ಲೈನಾಗ ನನ್ನ ಡ್ಯೂಟಿ ನನ್ನ ಕರೆಕ್ಟ್ ಟೈಮಿಗೆ ನನ್ಗೆ ಹುಡುಗರು ಪಿಕಪ್ ಮಾಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ.
ಪ್ರೇಯರ್ಕಾತು ಅದಕ್ಕಾತು.
ಇಲ್ಲಿ ಮೇಡಮ್ ಅವ್ರು ಯಾರು ನೀ ಬೈಯೋದಿಲ್ಲ, ಯಾರು ಸ್ಟ್ರಿಕ್ ಇಲ್ಲ
ಸ್ಟಿಕ್ ಇದಾರೆ ಸರ್. ಲೇಟಾಗಿ ಬಂದರೆ ಬೈತಾರೆ ಸರ್, ಸರ್ ಬೈತಾರೆ ಸರ್ ನಮಗೆ.
ಸಾರಲ್ಲ? ಮೇಡಮ್ ಅವ್ರು ಯಾರೋ ಭಾರಿ ರಬಾಬ್ ಹಾಕ್ತಾರ
ಇಲ್ಲ ಇಲ್ಲ, ಬೈತಾರೆ ಸರ್. ನಮಗೂ ಮೇಡಮ್ನವ್ರು ಬೇರೆ ಭಾಳ ಜನ ಅದಾರ ಸರ್.
ಅಲ್ಲ, ಬೈತಾರಲ್ಲ ಅವರು?
ಅಲ್ಲ ಸರ್, ಬೈತಾರೆ ಅಂದರೆ ಪ್ರೇಯರ್ಗೆ ಬಂದ್ರೆ ಮಾತ್ರ, ಲೇಟಾಗಿ ಬಂದರೆ ಬೈತಾರೆ ಸರ್.
ಹಾಂ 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 ಹಾಂ.
ಹ್ಞೂ, ಲೇಟಾಗಿ ಪ್ರೇಯರ್ಗೆ ನೀನು ಅಟೆಂಡ್ ಮಾಡಲಿಲ್ಲ ಅಂದರೆ ಬೈತಾರೆ ಸರ್.
ಲೇಟಾಗಿ ಬಂದರೆ ಮತ್ತೆ ಯಾಕೆ ಲೇಟಾಗಿ ಬರ್ತೀನಿ ನೀನು? ಹ್ಞೂ.
ಹಾಂ ಸರ್.
ಎಷ್ಟು ಲೈನ್ ಕವರ್ ಮಾಡ್ತೀವಿ ಡೈಲಿ? ಯಾವ್ಯಾವ ವಿಲೇಜ್ ಕವರ್ ಮಾಡ್ತೀವಿ?
ನಂದು ಬೈಲದ್ಗಿರಿ, ಧರ್ಮಸಾಗರ, ಇದು
ಹ್ಞೂ ಹ್ಞೂ.
ಕೊಟ್ಟಿದ್ದೀನಿ.
ಕೊಟ್ಟಿಗೆನಾಳ್ ಸರ್, 3.
3. ಪ್ರತಿಯೊಬ್ಬ ಬಡ ಕುಟುಂಬದ ಮನೆಯಲ್ಲಿ ಈ ಶಾಲೆಗೆ ಹೆಸರಿದೆ. ಏನು ಈ ವಿಚಾರ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೊನ್ರಪ್ಪ ಕೂಡ ನಮ್ಮ ಜೊತೆ ಇದ್ದಾರೆ.
ನನ್ನ ಹೆಸರು ಹೊನ್ನೂರಪ್ಪ ಅಂತೇಳಿ. ನಂದು MA B.Ed ಆಗೈತಿ. ನಂದು ಎಜುಕೇಷನ್ ಮುಗಿದ ತಕ್ಷಣ ಒಂದು NGOದಾಗ ಕೆಲಸ ಮಾಡ್ತಿದ್ದೆ, ಸ್ವಸ್ತಿಕ್ ಅಂತ ಏಡ್ಸ್ ಪ್ರಾಜೆಕ್ಟ್ ಅದು.
ಹ್ಞೂ
ಅಲ್ಲೆಲ್ಲ ಸ್ಯಾಲ್ರಿ ಚೆನ್ನಾಗಿತ್ತು. ನನಗೆ ಒಂದು 6 ಮಂತ್ಸ್ ಮಾಡಿದೆ. 6 ಮಂತ್ಸ್ ಆದಮೇಲೆ ನನಗೆ ಅದು ನಂದೇ ಫೀಲ್ಡಲ್ಲಿ ನಂದು ಆ್ಯಕ್ಚುಲಿ ನಾನು ಓದಿರೋದು ಎಜುಕೇಷನ್ ಫೀಲ್ಡ್. ಈ ಫೀಲ್ಡಿಗೆ ಬಂದ್ರೆ ನಾನು ಡೆವಲಪ್ ಆಗೋಕ್ಕಾಗಲ್ಲ, ನಾಲೆಜ್ ಅಂತ ಹೋಗ್ಬಿಡುತ್ತೆ ಅಂತೇಳಿ ಯಾವುದೋ ಒಂದು ಪ್ರೈವೇಟ್ ಸ್ಕೂಲ್ ಸೇರ್ಕೊಂಡೆ.
ಹ್ಞೂ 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 ಹ್ಞೂ
ಅಂದರೆ ಅಲ್ಲಿ ಇದ್ಕೊಂಡು ನಾವು ಏನಾದ್ರು ಒಂದು ಸ್ಟಡಿ ಮಾಡ್ಕೊಂಡು ಅಪಾಯಿಂಟ್ ಆಗ್ಬೋದು, MA B.Ed ಮಾಡ್ಕೊಂಡಿವಲ್ಲ ನಾವು ಆರಾಮ್ ಅಂತೇಳಿ. ಅಲ್ಲಿ ಒಂದು 3 ಮಂತ್ಸ್ ಮಾಡಿದೆ. ಯಾಕಂದ್ರೆ ನನಗೆ ಎಲ್ಲಿ ಏನು ಸೆಟ್ ಆಗಲಿಲ್ಲ. ನನಗೆ ಅನಿಸ್ತು, ಏನಪ್ಪ ಇಲ್ಲಿ ಸ್ಕೂಲ್ ಸರ್, ನಮ್ಮ ಕಡೆ ಸ್ಕೂಲ್ ಯಾವಿಲ್ಲಲ್ಲ, ನಾವು MA B.Ed ಮಾಡ್ಕೊಂಡಿವಿ, ನಾವು ಕೂಡ ಸ್ಕೂಲ್ ಮಾಡ್ಬೋದಲ್ಲ ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಆ್ಯಕ್ಚುಲಿ ಕಮಲಾಪುರದ ಸ್ಕೂಲ್ ಮಾಡ್ಕೊಂಡು ಅನ್ಕೊಂಡಿದ್ವಿ ಫಸ್ಟ್ ಸ್ಕೂಲ್ ಇದ್ದಿದ್ದು. ಆಮೇಲೆ ಎಲ್ಲ ಯೋಚನೆ ಮಾಡಿದಾಗ ಏನಾಯಿತು, ನಮ್ಮ ಏರಿಯಾದಲ್ಲಿ
ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಕಳಿಸ್ಬೇಕಂದ್ರೆ ಆಲ್ಮೋಸ್ಟ್ ನಮ್ಮ ಏರಿಯಾದವರು ಜಿಂದಲಿ ಕಳಿಸ್ಬೇಕು. ಅಲ್ಲಿ ಜಿಂದಲ್ ಅಂದರೆ ಓನ್ಲಿ ಎಂಪ್ಲಾಯೀಸ್ ಮಕ್ಕಳು ಅಷ್ಟೇ. ಇಲ್ಲಿ ಶ್ರೀಮಂತರು ಬಳ್ಳಾರಿ ಕಳಿಸಿದ್ರು, ಇಲ್ಲಿ ಹೊಸಪೇಟೆ ಕಳಿಸಿದ್ರು. ಈ ಭಾಗದಲ್ಲಿ ಕಳ್ಸೋಕ್ಕಾಗೋದಿಲ್ಲ. ಅಂದರೆ ಶ್ರೀಮಂತರು ಅಂದರೆ ಅವ್ರು ಕಾರ್ ಇದ್ದರು ಮತ್ತು ಬಸ್ಸಿಗೆ ಕರ್ಕೊಂಡು ಹೋಗೋ ರೀತಿ. ಆಮೇಲೆ ನಾವೇನು ಒಬ್ಬರು ನಮಗೆ ಹೇಳಿದರು, ನಿಮ್ಮ ಭಾಗದ ಸ್ಕೂಲ್ ಅದಾವ ಇಲ್ಲ ಅಂತೇಳಿ. ನಾವು ಕೂಡ ಯೋಚನೆ ಮಾಡಿದ್ವು, ಹೌದು ಕರೆಕ್ಟ್ ಐತಿ, ಈ ಕಮಲಾಪುರದಲ್ಲಿ ಸ್ಕೂಲ್ ಅದಾವಲ್ಲಿ, ನಮ್ಮ ಭಾಗದಲ್ಲಿ ಸ್ಕೂಲ್ ಮಾಡಿದ್ರೆ ಸ್ವಲ್ಪ ಅಲ್ಲಿರ್ತಕ್ಕಂಥ ಮಕ್ಕಳು ಬೇರೆ ಕಡೆ ಬಳ್ಳಾರಿಗೆ ಹೋಗೋಕ್ಕಾಗಲ್ಲ ಕೆಲವರಿಗೆ, ಅಂದರೆ ಶ್ರೀ ಬಡವರಿಗೆ, ಒಳ್ಳೆ ಮಧ್ಯಮ ವರ್ಗದವರಿಗೆ ಹೊಸಪೇಟೆಗೆ ಹೋಗೋಕ್ಕಾಗಲ್ಲ. ಹೊಸಪೇಟೆಗೆ ಹೋಗ್ಬೇಕಾದ್ರೆ ಸಪ್ರೇಟ್ ಒಂದು ಕಾರ್ನಾಗ ಹೋಗ್ಬೇಕಿಲ್ಲ, ಬಸ್ಸಿಗೆ ಹೋಗ್ಬೇಕು, ಒಂದು ಆಳು ಕಂಪಲ್ಸರಿ ಕರ್ಕೊಂಡು ಹೋಗ್ಬೇಕು ಮತ್ತು ಕರ್ಕೊಂಬರ್ಬೇಕು, ಆ ರೀತಿ ವ್ಯವಸ್ಥೆ ಇದೆ ಸರ್ ಅದು. ಹಂಗೆ ನಮ್ಮ ಭಾಗದಲ್ಲೇ ಮಾಡಿ ಚೆನ್ನಾಗಿರುತ್ತಲ್ಲ ಅಂತೇಳಿ ನಾವು ಒಂದು ವಿಜಯನಗರ SC ST education society ಸ್ಥಾಪನೆ ಮಾಡಿ ಅದು ರೆಡಿಯಲ್ಲಿ ಕಾಕ್ಪಳ್ಳಿಯಲ್ಲಿ ಕ್ರಾಸ್ನಾಗ ಇತ್ತು ಸರ್. ಅದೊಂದು ಸ್ಕೂಲು ಪ್ಲಸ್ ಈ ಸ್ಕೂಲಲ್ಲಿ ಎರಡು ಮಾಡಿದ್ವಿ. ನಮ್ಮ ಉದ್ದೇಶ ಸರ್, ಈ ಭಾಗದಲ್ಲಿ ಯಾವ ಸ್ಕೂಲ್ ಇಲ್ಲ ಅಂದರೆ ಪ್ರೈವೇಟ್ ಸ್ಕೂಲ್ ಇಲ್ಲ, ಇಂಗ್ಲೀಷ್ ಕಲೀಲಿಕ್ಕೆ ಅವಕಾಶ ಇಲ್ಲ ನಮ್ಮ ಅಂದರೆ ಬಡವರಿಗೆ ಆಗಲಿ ಮತ್ತು ಮಧ್ಯಮ ವರ್ಗದವರಾಗಲಿ ಅನ್ನೋ ಅನುಕೂಲ ಆಗ್ತತಿ ಅಂತ ಮಾಡಿ ಸರ್. ಅವ್ರಿಗೆ ಹಾಸ್ಟೆಲ್ ಸೇರ್ಸೋದಾಗಲಿ ಎಲ್ಲ ಮಾಡ್ಕೊಂತ ಬರ್ತಿದ್ವಿ. ಸ್ವಲ್ಪ ಸೋಷಿಯಲ್ ಟಚ್ ಜಾಸ್ತಿ ಆಯಿತು. ಆಮೇಲೆ ಸ್ವಲ್ಪ ರಾಜಕೀಯ ಕೂಡ ಸ್ವಲ್ಪ ಟಚ್ ಜಾಸ್ತಿ ಆಯ್ತು ಸರ್. ಅಂದ್ರೆ ಸ್ವಲ್ಪ ಜನ ಬಳಕೆ ಅಂದರೆ ನಾವು ಸ್ವಲ್ಪ ಜನರ ಟಚ್ ಭಾವನೆ ಸ್ಪಾನ್ಸರಿಂದ ಬರೋದು ಜಾಸ್ತಿ ಆಯ್ತಲ್ಲ, ಹಂಗಾಗಿ ಫೀಲ್ಡ್ ಜಾಸ್ತಿ ನಮ್ಮನ್ನ ಜಾಬ್ ಕಡೆ ಬಿಡಲಿಲ್ಲ, ನಮ್ಮ ಈ ಕಡೆ ಹಾಕೊಂಡ್ಬಿಡ್ತೀವಿ ನಮಗೆ. ಈಗಲೂ ಕೂಡ ನಾವು ಕೆಲವು ಮಕ್ಕಳಿಗೆ ಎಲ್ಲ ಕಾಲೇಜ್ ಸೇರ್ಸೋದಾಗಲಿ, ಹಾಸ್ಟೆಲ್ ಸೇರ್ಸೋದಾಗಲಿ, ರೆಕಮೆಂಡ್ ಮಾಡೋದಾಗಲಿ, ಮತ್ತು ಅವರಿಗೆ ನಾವು ಹೋಗಿ ಅಲ್ಲಿ ಬಿಟ್ಟು ಬರೋದಾಗಲಿ, ಈ ರೀತಿ ನಾವು ಮಾಡ್ತೀವಿ, ಈಗಲೂ ಕೂಡ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಓದಾಗ ನಾವೆಲ್ಲ ಸ್ಟಡಿ ಮಾಡ್ತೀವಲ್ಲ PUC ಅಂತ, ಅಲ್ಲಿಂದನೇ ಸ್ವಲ್ಪ ನಮಗೆ ಎಜುಕೇಷನ್ ಮಕ್ಕಳಿಗೆ ಟಚ್ ಜಾಸ್ತಿ ಆಗ್ಬಿಡ್ತು. ಅಂದರೆ ಸೋಷಿಯಲ್ ವರ್ಕ್, ಅವ್ರಿಗೆ ಟ್ಯೂಷನ್ ಕೂಡ ಫ್ರೀ ಮಾಡ್ತೀವಿ ನಾವು, ಅಂದರೆ ಡಿಗ್ರಿ ಮಾಡ್ತಿರ್ಬೇಕಾರೆ.
ಹ್ಞೂ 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 ಹ್ಞೂ
ಹಂಗಾಗಿ ಸ್ವಲ್ಪ ಲೈನ್ ಈ ಕಡೆ ಬಂದ್ಬಿಡ್ತು ನಮಗೆ.
ಹ್ಞೂ ಹ್ಞೂ
ಹಂಗಾಗಿ ಫಸ್ಟ್ ಕೋಚಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಸ್ಕೂಲ್ ಮಾಡ್ಲಿಕ್ಕೆ ಮೊದಲು ಕೋಚಿಂಗ್ ಮಾಡಿದ್ವಿ, ಅಂದರೆ ನವೋದಯ ಕೋಚಿಂಗ್ ಅಂತ ಮಾಡಿದ್ವಿ, ಅಲ್ಲಿ ನಮ್ಮೂರಲ್ಲೇ ಮಾಡಿದ್ವಿ ಬೈಲದಿಗೆರೆಯಲ್ಲಿ.
ಹ್ಞೂ ಹ್ಞೂ.
ನೆಕ್ಸ್ಟ್ ಆಮೇಲೆ ನಾವೇ ಸ್ಕೂಲ್ ಮಾಡ್ಬೇಕಂತ ಹೇಳಿ ನಮ್ಮ ತಲೆಯಲ್ಲಿ ಬಂತು, ಈ ಭಾಗದಲ್ಲಿ ಯಾವ ಸ್ಕೂಲ್ ಇಲ್ಲ, ಮಾಡಿದ್ರೆ ಅನುಕೂಲ ಆಕೈತೆ ಅಂತ ಬಂತಲ್ಲ. ಆದ್ದರಿಂದ ನಾವು ಕಾಕ್ಪಳ ಸ್ಕೂಲ್, ಕಾಕ್ಪಳಲ್ಲಿ ಒಂದು ಮತ್ತು ಬೈಲು ಇದು ಗಾಂಧೀರಲ್ಲಿ ಒಂದು, ಎರಡು ಸ್ಕೂಲ್.
ಈ ಶಾಲೆ ಪ್ರಾರಂಭ ಮಾಡಿದಾಗ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಸರ್? ಆ ಒಂದು ಸಿಚುವೇಶನ್ ಹೆಂಗಿತ್ತು ಅಂದರೆ ಮನೆ ಮನೆಗೆ ನೀವು ಪಾಂಪ್ಲೆಟ್ಸ್ ತೊಗೊಂಡು ಹೋಗಿ ಹೇಳ್ತಾ ಇದ್ದೀರಾ ಹೇಗೆ ಅದು?
ಸರ್, ಶಾಲೆ ಸ್ಕೂಲ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗು ಇಲ್ಲಿ ಎಲ್ಲರೂ ಏನು ಮಾಡ್ತಾರಪ್ಪ ಏನಿಲ್ಲ ಅಂತ ಅನ್ಕೊಂಡಿದ್ರು. ನಾವು ಕೂಡ ಇಲ್ಲಿ ಲೋಕಲ್ ಒಂದು ಇಬ್ಬರು ಹೆಲ್ಪ್ ತೊಗೊಂಡು ಒಂದು ಟೀಚರ್ 4 ಜನ ಸೇರ್ಕೊಂಡು ಪ್ರತಿಯೊಂದು ಮನೆಗೆ, ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ಹೋಗ್ತಿದ್ವಿ, ಮತ್ತು ಮಧ್ಯಾಹ್ನ ರೆಸ್ಟ್ ಕೊಡ್ತಿದ್ವಿ. ಮತ್ತು ಸಾಯಂಕಾಲ ಟೀಚರ್ಸ್ ಬರ್ತಿಲ್ಲ, ಯಾಕಪ್ಪ ಅವ್ರ ಮನೆಗೆ ಹೋಗ್ಬಿಡಕ್ಕಲ್ಲ. ಸಾಯಂಕಾಲ ಟೈಮಲ್ಲಿ ನಾನೇ ವೈಯಕ್ತಿಕ ನಾನು ಪ್ಲಸ್ ನಮ್ಮ ಫ್ರೆಂಡ್ಸ್ ಸೇರ್ಕೊಂಡು ಮನೆ ಮನೆ ಹೋಗ್ತಿದ್ವಿ, ಅವರಿಗೆಲ್ಲ ಹೇಳ್ತಿದ್ವಿ ಈ ರೀತಿ ಮಾಡ್ತೀವಿ ಹಿಂಗಿಲ್ಲ ಅಂತೇಳಿ. ಸ್ಟಾರ್ಟಿಂಗು ಜನರಿಗೆ ಅಷ್ಟು ಅನಿಸಲ್ಲ, ಯಪ್ಪ ಇವ್ರೇನು ಮಾಡ್ತಾರಪ್ಪ ಏನಿಲ್ಲ ಅಂತ ಅನಿಸ್ತಾರೆ ಅವ್ರಿಗೆ. ಆ ರೀತಿ ರಾತ್ರಿ ಅಪ್ ಟು 8 ಗಂಟೆವರೆಗೆ ನಾವು ಹೋಗ್ತಿದ್ವಿ ಅಲ್ಲಿ ಮನೆ ಮನೆಗೆ. ಸ್ವಲ್ಪ ಅವ್ರಿಗೆ ಕನ್ವಿನ್ಸ್ ಮಾಡಿ ಮೋಟಿವೇಶನ್ ಮಾಡ್ಕೊಂಡೆಲ್ಲ ಬಂದ್ವಿ. ಬರ್ತಾ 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 ಅವ್ರಿಗೆ ಅನಿಸ್ತು, ಓ ಚೆನ್ನಾಗಿ ಕಲಿಸ್ತಾರೆ ಅಂದರೆ. ಆಮೇಲೆ ಸ್ಕೂಲ್ ಮಾಡಿದ್ಮೇಲೆ ಕೆಲವ್ರು ಅನ್ಕೊಂಡ್ರು, ಏನಪ್ಪ ಬರ್ತಾರೆ ಒಂದು 2 ವರ್ಷ ಮಾಡ್ತಾರೆ, ಈಗೇನೋ ಗ್ರೂಪ್ ಐತೆ ಮಾಡ್ತಾರೆ, ಬಿಟ್ಟು ಹೋಗ್ಬಿಡ್ತಾರೆ, ಇದೇನು ಅಷ್ಟು ಈಜಲ್ಲ, ಇವ್ರು ಯಾವಾಗ ಮಾಡ್ತಾರೆ ಅಂತ ಅನ್ಕೊಂಡೆ ಸರ್. ಈಗ ಅದೇ ಅಂತ ಅದೇ ಪೇರೆಂಟ್ಸ್ ಆಗಲಿ ಪ್ಲಸ್ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಅಂದ್ರೆ ಸರ್, ಅವರೇ ಒಬ್ರು ಕೆಲವರು ಇಲ್ಲಿ 10 ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿದಾರೆ ಸರ್. ನಾವು ಏನು ಅನ್ಕೊಂಡ್ಬಿಟ್ಟಿದ್ದೀವಿ, ಏನು ಬರ್ತಾರೆ ಹುರುಪಾಯಿ ಒಂದರಪ್ಪ ಮಾಡ್ತಾರೆ, ಒಂದು 2 ವರ್ಷ ಬಿಟ್ಟು ಹೋಗ್ಬಿಡ್ತಾರೆ, ಇದನ್ನೇ ಮಾಡ್ತಕತ್ತೆ, ನಮ್ಮದೇ ಕಷ್ಟ ಐತಿ ಇಲ್ಲಿ, ಇದನ್ನ ಪ್ರೈವೇಟ್ ಸ್ಕೂಲ್ ಅಷ್ಟು ಈಜಿ ಅಲ್ಲ, ನೀವು ಯಾವಾಗ ಮಾಡ್ತಾರೆ ಅನ್ಕೊಂಡಿಲ್ಲ, ಆದ್ರೆ ನೀವು ಸಾಧಿಸಿ ತೋರಿಸಿದ್ರಿ ಅಂತ ಅಂದ್ರೆ ಸರ್. ಅಂದರೆ ನನ್ನ ಬಗ್ಗೆ ನಾನು ಹೆಮ್ಮೆ ಪಟ್ಕೊಡ್ತಂತಲ್ಲ, ಅಂದರೆ ಎಲ್ಲರ ಮನುಷ್ಯ ಹಂಗೆ ಇರೋದು, ಅಷ್ಟು ಈಜಿ ಅಲ್ಲ ಮಾಡೋದು, ಈಜಿ ಏನು ಮಾಡೋಕ್ಕಾಗತ್ತೆ, ಎಲ್ಲ ರೀತಿಯಿಂದ ಇನ್ವೆಸ್ಟ್ ಮಾಡಬೇಕು, ಎಲ್ಲ ರೀತಿಯಿಂದ ರಿಸ್ಕ್ ಹೋಗ್ಬೇಕು, ಎಲ್ಲ ರೀತಿಯಿಂದ ಮಾಡ್ಬೇಕಲ್ಲ, ಅಷ್ಟು ಈಜಿ ಅಲ್ಲ ಅಂತ ಅನ್ಕೊಂಡಿದ್ರು. ನಮಗೇನೋ ದೇವರ ಆಶೀರ್ವಾದ ಹಂಗೆ ಮಾಡ್ತೇವೆ ಸರ್, ಚೆನ್ನಾಗಿ ಮಾಡಕತ್ತೀವಿ.
ಹ್ಞೂ ಹ್ಞೂ.
ಏನೇನು ಶಾಲೆ ಪ್ರಶಸ್ತಿ ಬಂದಿದೆ ಸರ್?
ಸರ್, ಈಗ ಸ್ಪೋರ್ಟ್ಸಲ್ಲಿ ನಮ್ಮ ಮಕ್ಕಳು ತಾಲೂಕು ಲೆವೆಲ್ಲು, ಜಿಲ್ಲಾ ಲೆವೆಲ್ ಹೋಗಿದ್ದಾರೆ ಸರ್, ಅದರಲ್ಲಿ ಬಂದವ. ಆಮೇಲೆ ಕೇರಮ್ ಅಲ್ಲ ಸರ್, ಇದು ಯಾವುದು, ಚೆಸ್ಸಲ್ಲಿ ಕೂಡ ನಮ್ಮ ಮಕ್ಕಳು ತಾಲೂಕು ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲ್ ಸರ್ ನಮ್ಮ ಮಕ್ಕಳು.
ಚೆಸ್. ಡಿಸ್ಟ್ರಿಕ್ಟ್.
ಅಲ್ಲ, ಪ್ರತಿಭೆ ಕಾರಂಜಿಯಲ್ಲಿ ಕೂಡ ಇಯರ್ಲಿ ಕನಿಷ್ಠ ಅಂದ್ರೆ ಒಂದು 20-30 ತೊಗೊಳ್ತಾರೆ, ಸರ್ಟಿಫಿಕೇಟ್ ತೊಗೊಂತಾರೆ. ತಾಲೂಕು ಲೆವೆಲ್ಗೆ ಹೋಗ್ಯಾರ ಸರ್, ಮತ್ತು ವಲಯ ಮಟ್ಟ ಪ್ಲಸ್ ತಾಲೂಕು ಮಟ್ಟಕ್ಕೆಲ್ಲ ಹೋಗ್ಯಾರ ಸರ್ ನಮ್ಮ.
ಹ್ಞೂ.
ಇಲ್ಲಿವರೆಗೂ ನಮ್ಮ ಶಾಲೆಯ ಮಟ್ಟಕ್ಕೆ ಬೆಳಗ್ಗೆ ಕಾರಣೀಭೂತರಾದಂಥ ಎಲ್ಲ ನನ್ನ ಸ್ನೇಹಿತರಿಗೂ, ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೂ, ನಮ್ಮ ಶಾಲೆ ಈಗಾಗಲೇ ಸೇವೆಯನ್ನು ಮಾಡಿ ಮತ್ತು ಬೇರೆ ಕಡೆ ಒಂದು ಎಲ್ಲ ಟೀಚರ್ಸ್ ವೃಂದದವರಿಗೂ ಮತ್ತು ಗಾದಿನೂರು, ಕೊಟಿನಾಳು, ಧರ್ಮಸಾಗರ, ಬೂನಹಳ್ಳಿ ಈ ಭಾಗದ ಎಲ್ಲ ಗ್ರಾಮದ ಮುಖಂಡರಿಗೂ, ಎಲ್ಲ ಸಂಘಟನೆಗೂ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ರಾಜಕೀಯ ಮುಖಂಡರು ಕೂಡ ಬಹಳಷ್ಟು ಸಹಕಾರ ಕೊಟ್ಟು ಈ ಒಂದು ನಮ್ಮ ಸ್ಕೂಲಿನ ಮಟ್ಟಕ್ಕೆ ಬರಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಇದ್ರ ಮುಖಾಂತರ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಮುಂದೆ ಕೂಡ ಈ ರೀತಿ ನಿಮ್ಮ ಒಂದು ಸಹಾಯ ಸಹಕಾರ ಹೀಗೆ ಇರಲಿ ಅಂತೇಳಿ ಕೇಳಿಕೊಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ ಎಲ್ರಿಗೂ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.